ಶಿಕ್ಷಕರೇ ಮತ್ತು ಎಲ್ಲ ಗ್ರಾಮದ ಹಿರಿಯರೇ, ಗೌಡ್ರೆ, ಇವತ್ತು ಒಂದು ಖುಷಿ ಆಗ್ತಕ್ಕಂಥದ್ದು ಏನಂದರೆ, ಶಾಲೆ ಬಗ್ಗೆ ಇಷ್ಟೊಂದು ಕಾಳಜಿ ಇವತ್ತು ಗ್ರಾಮಸ್ಥರು ಮತ್ತು ಎಲ್ಲ ಸಾರ್ವಜನಿಕರು ಇಟ್ಕೊಂಡಿರೋದು ನೋಡಿದ್ರೆ ಹೆಮ್ಮೆ ಆಗ್ತದೆ. ಇವತ್ತು ಸರ್ಕಾರಿ ಶಾಲೆಗಳ ಬಗ್ಗೆ ಅಪಾರವಾದಂಥ ಒಂದು ಗೌರವ ಈಗ ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೇವೆ. ಖಂಡಿತ ನಮ್ಮಲ್ಲಿ ಉತ್ತಮವಾದ ಶಿಕ್ಷಕರಿದ್ದಾರೆ, ಅವರು ಗುಣಾತ್ಮಕ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ಒಂದು ನಾನು ಯಾವಾಗಲೂ ಕೂಡ ಹೇಳ್ತಾ ಇರ್ತೀನಿ, ಸರ್ಕಾರಿ ಶಾಲೆಗೂ ಖಾಸಗಿ ಶಾಲೆಗೂ ಇರ್ತಕ್ಕಂಥ ವ್ಯತ್ಯಾಸಗಳೇನು ಅಂತ. ಅಲ್ಲಿ ಶಿಕ್ಷಕರು ಅಷ್ಟೇ, ನಮ್ಮಲ್ಲಿ ನುರಿತಂಥ ಶಿಕ್ಷಕರು ಇರ್ತಾರೆ. ಸರ್ಕಾರಿ ಶಾಲೆಗಳಲ್ಲಿ ನುರಿತಂಥ ಶಿಕ್ಷಕರು ಜೊತೆಗೆ ಅವ್ರನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥ ವಿಧಾನನೂ ಕೂಡ ಹಾಗೆ ಇದೆ. ಈಗ ಸರ್ಕಾರ ಅವರ ಮೆರಿಟ್ ಮೇಲೆ, ಆಧಾರದ ಮೇಲೆ ಅವ್ರನ್ನ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು. ಅದು ಬಿಟ್ಟಂಥವ್ರು ಹೋಗಿ ಪ್ರೈವೇಟಲ್ಲಿ. ಸೊ ಮತ್ತೊಂದು ಇದ್ರ ಮುಖಾಂತರ ಆ ಮಕ್ಕಳನ್ನ ಒಂಥರ ಲವಲವಿಕೆಯಿಂದ ಕಾಣೋ ರೀತಿಯಲ್ಲಿ ಮಾಡ್ತಾರೆ. ಇಲ್ಲಿ ನಮ್ಮ ಹಳ್ಳಿ ಗ್ರಾಮೀಣ ಪ್ರದೇಶದವ್ರಿಗೆ ಬೋಧನೆ ಮಾಡ್ತೇವೆ. ಖಂಡಿತ ಅದು ಯಾವತ್ತೂ ಕೂಡ ಚಿರಾಯುವಾಗಿ ಅವ್ರ ಮನಸ್ಸಲ್ಲಿ ಉಳ್ಕೊಳ್ಳೋವಂಥದ್ದು. ಇವತ್ತು ಬೇರೆ ಯಾರನ್ನೂ ಕೂಡ ಅವ್ರು ನೆನೆಸ್ಕೊಳ್ಳಲ್ಲ. ಮಕ್ಕಳು ಯಾರು ನಿಮ್ಮ ಒಂದನೇ ಕ್ಲಾಸಿನ ಶಿಕ್ಷಕರು ಅಂದರೆ ನೇರವಾಗಿ ಅವ್ರ ಕೊನೆ ಉಸಿರಿರೋರ್ಗೂ ಹೇಳ್ತಾರೆ, ಇಂಥ ಟೀಚರು ನನ್ನನ್ನು ತಿದ್ದಿ ಬುದ್ಧಿ ಹೇಳಿ ಇವತ್ತು ನನ್ನನ್ನು ಈ ಮಟ್ಟಕ್ಕೆ ತಂದಿದ್ದಾರೆ ಅಂತಕ್ಕಂಥದ್ದನ್ನ ಇವತ್ತು ಮಕ್ಕಳು ಹೇಳ್ತಕ್ಕಂಥದ್ದು ನಾವೆಲ್ಲ ಕೂಡ ನೋಡ್ತೀವಿ. ಇವತ್ತು ನೀವು ಇಲ್ಲಿ ಸೇವೆ ಮಾಡಿದಂಥ ಎಲ್ಲ ಶಿಕ್ಷಕರನ್ನು ಕೂಡ ಕರೆಸಿ ಅವರು ನಮಗೆ ಹೆಮ್ಮೆ ಆಗ್ತದೆ. ಇವತ್ತು ಒಂದು ನಾವೆಲ್ಲ ಇವತ್ತು ಗುಣಾತ್ಮಕ ಶಿಕ್ಷಣ, ಯಾರೂ ಕೂಡ ಇವತ್ತು 35 ಮಾರ್ಕ್ಸ್ ತೊಗೊಂಡು ಪಾಸ್ ಆದರೆ ಉಪಯೋಗ ಇಲ್ಲ. ಇವತ್ತು ನೀವೆಲ್ಲರೂ ಕೂಡ ಮಹತ್ವ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲ ವಿದ್ಯಾರ್ಥಿಗಳು ಕೂಡ ನೀವು ಏನು ನಿಮ್ಮ ಶಿಕ್ಷಕರು ಹೇಳ್ತಾರೆ ಅದನ್ನೆಲ್ಲದನ್ನು ಕೂಡ ಗ್ರಹಿಸಿ ಅರ್ಥೈಸ್ಕೊಂಡು ಅದೆಲ್ಲದನ್ನು ಕೂಡ ಸುಲಲಿತವಾಗಿ ನೀವು ಪರೀಕ್ಷೆಯನ್ನು ಎದುರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ಖಂಡಿತ ನೀವೇ ನಿಮ್ಮ ಭವಿಷ್ಯವನ್ನು ಅದನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನೀವು ಇವೆಲ್ಲ TV ಇರ್ಬೋದು, ಮೊಬೈಲ್ ಇರ್ಬೋದು, ಇವೆಲ್ಲ ದುಶ್ಚಟಗಳಿಂದ ದೂರ ಇರಬೇಕಾಗ್ತದೆ. ಅದರಲ್ಲಿ ಒಳ್ಳೇದು ಬರ್ತದೆ, ಕೆಟ್ಟದ್ರಿಂದ. ದಯಮಾಡಿ ನೀವು ಯಾರು ಕೂಡ ಇವತ್ತು ಏನು ಮಾಧ್ಯಮಗಳ ಮುಖಾಂತರ ಮತ್ತು ನಿಮ್ಮ ನಿಮಗೆ ಒಂದು ಫ್ಲೂಯೆನ್ಸಿ ಹೋದರೆ ಇಂಗ್ಲೀಷು ಬೇಕು, ಬೇಡ ಅಂತಲ್ಲ, ಇಂಗ್ಲೀಷು ನಾವು ಬದುಕೋದಕ್ಕೆ ಬೇಕು, ಕನ್ನಡ ನಮ್ಮ ಉಸಿರು. ನಾವು ಕೂಡ ಇವತ್ತು ಸಮಾಜದಲ್ಲಿ ಎಲ್ಲರ ಜೊತೆ ಕಾಂಪಿಟೇಟಿವ್ ಆಗಿ ಬದುಕಲಿಕ್ಕೂ ಸಹ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ತಯಾರಿ ಕೂಡ ಆಗಲಿ ಅಂತಕ್ಕಂಥದ್ದು. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ಯಾವ್ದಾದ್ರು ಕಂಪ್ನಿಗಳಿಗೆ ಹೋಗಿ ನಾವು ಅಲ್ಲಿ ಇಂಟರ್ವ್ಯೂನ ಫೇಸ್ ಮಾಡೋವಂಥ ಸಂದರ್ಭದಲ್ಲಿ ಅದನ್ನು ಎದುರಿಸುವಂಥ ಶಕ್ತಿ ನಮ್ಮ ಮಕ್ಕಳಿಗಿರಲ್ಲ. ಯಾಕೆಂದರೆ ಅಲ್ಲಿ ಇಂಗ್ಲೀಷು ಅಷ್ಟು ಸುಲಲಿತವಾಗಿ ಮಾತಾಡಲಿ ಅವರು ಅವ್ರಿಗೆ ಬೇಕಾಗಿರೋದು ಮಾರ್ಕೆಟಿಂಗ್ ಇರ್ತದೆ ಆ ಕಂಪ್ನಿಗಳಲ್ಲಿ. ಒಂದು ಹಿಂದಿಂದನೂ ಕೂಡ ದೇವೇಗೌಡರು ಬಂದು ಬ್ರಿಡ್ಜ್ ಮಾಡೋಗಿದ್ರು, ಎಲ್ಲ ಕೂಡ ನೆನ್ಸ್ಕೋತಾರೆ. ಒಂದು ಮೊನ್ನೆ ನಮಗೂ ಒಂದು ಅವಕಾಶ ಸಿಕ್ತು, ಒಂದು 25 ಲಕ್ಷ ರಸ್ತೆ ಹಾಕ್ಲಿಕ್ಕೆ ಇಲ್ಲಿಂದ ಇದಕ್ಕೆ ಬಸವನಹಳ್ಳಿವರೆಗೂ ಕೂಡ ರಸ್ತೆ ಇವತ್ತು ನಿರ್ಮಾಣಕ್ಕೆ ಈಗಾಗಲೇ ಹಣವನ್ನು ಹಾಕಿದ್ದೀವಿ. ಶೀಘ್ರದಲ್ಲಿ ಅದು ಕೆಲಸವನ್ನು ಕೂಡ ಪ್ರಾರಂಭ ಮಾಡ್ತೇವೆ. 25 ಲಕ್ಷ ರೂಪಾಯಲ್ಲಿ ಆ ರಸ್ತೆಯನ್ನು ನಿರ್ಮಾಣ ಮಾಡೋಕ್ಕೆ. ಒಂದು ಜಾನ್ಕಲ್ನವ್ರು ಏನಾಗಿದ್ದಾರೆ, ಎಲ್ಲ ಮಲೆನಾಡರಾಗಕ್ಕೆ ಹೊರಟಿದ್ದಾರೆ. ಇವತ್ತು ಒಂದು ಕಡೆ ಎಲ್ಲರೂ ಕೂಡ ಅಡಿಕೆ ಹಾಕಿರೋದ್ರಿಂದ ನೀರಿಂದು ನಮಗೆಲ್ಲ ಇಂಗ್ತಕ್ಕಂಥದ್ದು, ನಮ್ಮ ಭೂಮಿಗೆ ಯಾವುದನ್ನು ಬೆಳಿಬೋದು ಅದು ಬೆಳೆದ್ರೆ ಸಮತೋಲನ ಇರ್ತದೆ. ಒಂದೇ ಸಲ ಎಲ್ಲರೂ ಕೂಡ ಅಡಿಕೆ ಹಾಕಿದ್ರಿಂದ ಏನಾಯಿತು, ಈಗ ಒಂದು 2-3 ವರ್ಷದಿಂದ ಸತತವಾಗಿ ನೀರು ಇಂಗಿ ಅದಕ್ಕೆ ನೀರು ಜಾಸ್ತಿ ಬೇಕು. ಒಂಥರ ಹೆಣ್ಮಕ್ಳು ಸಾಕ್ದಂಗೆ ಅಂತ ಹೇಳ್ತೀವಿ ಅಡಿಕೆನ. ಆದ್ದರಿಂದ ಅದಕ್ಕೆ ನೀರು ಜಾಸ್ತಿ ಬೇಕಾಗಿರೋದ್ರಿಂದ ಇವು ಭಾಳ ಹೆಚ್ಚಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಒಂದೇ ಬೆಳೆನ ನಾವು ಯಾವತ್ತೂ ಕೂಡ ನಂಬ್ಕೊ ಸಂಘಗಳಲ್ಲಿ ದಯಮಾಡಿ ಸಾಲ ತಗೊಳಕ್ ಹೋಗ್ಬೇಡಿ. ಇವಾಗ ಎಲ್ಲ ಒಂದು ಕಡೆ ಈಗ ಒಂದು ಅದಕ್ಕೆ ತೀರ್ಮಾನ ಕೂಡ ಈ ಸತಿ ಸದನದಲ್ಲಿ ಮಾಡಿಸೋರಿದ್ದೇವೆ ಎಲ್ಲರೂ ಸೇರಿ. ಹೆಂಗೆ ಬ್ಯಾಂಕ್ನಲ್ಲಿ ಬೇರೆಯವ್ರಿಗೆ ನಮಗೆಲ್ಲ ಲೋನ್ ಕೊಟ್ಟಾಗ NOC ಇಲ್ದಲ್ಲೇ ಬೇರೆ ಬ್ಯಾಂಕಲ್ಲಿ ತಗೊಳಕ್ ಬರಲ್ವಲ್ಲ, ಆ ಥರ ನಿಮಗೂ ಮಾಡ್ತಕ್ಕಂಥ ಕೆಲಸ ಇವತ್ತು ಮಾಡಿದ್ರೆ ಖಂಡಿತ ನಿಮಗೆ ನಾಲ್ಕೈದು ಕಡೆ ಸಾಲ ಕೊಟ್ಟು ನಿಮ್ಮನ್ನು ಸಾಲಗಾರನಾಗಿ ಮಾಡ್ತಕ್ಕಂಥದ್ದು ತಪ್ಪಿಸ್ಬೋದಾಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಆಲೋಚನೆ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮಕ್ಕಳು ಅಷ್ಟೇ, ಮಕ್ಕಳು ಇವತ್ತು ಅವರ ವಯಸ್ಸಿಗೆ ಮೀರಿದಂಥ ಬುದ್ಧಿಶಕ್ತಿನ ಮಕ್ಕಳಲ್ಲಿ ಕಾಣ್ತಾ ಇರ್ತೀವಿ. ಅದರಿಂದ ಏನು ಪೋಷಕರೇ ಆಗ್ಬೋದು ಮತ್ತು ಶಿಕ್ಷಕರೇ ಆಗ್ಬೋದು, ಈ ಜಾನಕಲ್ ಭಾಗಕ್ಕೆ ಇದ್ದಾರೆ, ಖಂಡಿತ ಅದನ್ನು ಮಾಡಿಸ್ಕೊಡ್ತೇವೆ. ಸ್ಕೂಲ್ ಬಿಲ್ಡಿಂಗ್ದು ಈಗ ಏನೇ ಕೊರತೆ ಇರಲಿ, ಮೊದಲನೇ ಆದ್ಯತೆ ನಾವೆಲ್ಲ ಕೊಡ್ತಾ ಇರೋದು ಅಂಗನವಾಡಿ ಸ್ಕೂಲ್ ಬಿಲ್ಡಿಂಗಿಗೆ. ಯಾವುದೇ ಅನುದಾನ ಬಂದರೂ ಫಸ್ಟ್ ಅದಕ್ಕೆ ಹಾಕ್ತಾ ಇದ್ದೀವಿ. ಯಾಕೆಂದರೆ ಖಂಡಿತ ಅದನ್ನು B1 ಇವಾಗಲೇ ಸಹ ಶೀಘ್ರದಲ್ಲಿ ಹಾಕ್ಕೊಡುವಂಥ ಕೆಲಸ ಮುಂದಿನ ಏನು ಇದು ಶಾಲೆ ರಿಓಪನ್ ಆಗೋ ಸಂದರ್ಭದೊಳಗೆ ನಾವು ಮಾಡೋಕ್ಕೆ ಪ್ರಯತ್ನವನ್ನು ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನನ್ನ ಆತ್ಮೀಯ ಗ್ರಾಮಸ್ಥರಿಗೂ.